ಹಲೋ. ಹಾಂ, ಹೇಳಿ ಸರ್.
ಚೆನ್ನಾಗಿದ್ದೀರಾ?
ಹಾಂ ಸರ್, ಚೆನ್ನಾಗಿದ್ದೀನಿ.
ಸೊ ನಮ್ದು VIP diet plan ತೊಗೊಂಡು ಎಷ್ಟು ದಿನ ಆಗಿದೆ?
ಸರ್, 1 ಮಂತ್ ಆಯಿತು ಸರ್.
ಒನ್ ಮಂತ್ಗೆ ಓಕೆ. ಒನ್ ಮಂತಲ್ಲಿ ನೀವು ಏನೇನು ಚೇಂಜಸ್ ಕಂಡಿದ್ದೀರಾ? ಫಸ್ಟ್ ನಿಮ್ಮ ಹೆಲ್ತ್ ಹೆಂಗಿತ್ತು, ನಿಮ್ಮ Weight ಹೆಂಗಿತ್ತು ಅಂತ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀರಾ?
ಸರ್, ಫಸ್ಟು 81 ಇತ್ತು, ಈಗ 76 ಆಗಿದೆ.
ಹ್ಞೂ
ಹೆಲ್ತು ಫಸ್ಟ್ ಅಂದರೆ ಏನೇನೋ ಬೇರೆ ಪ್ರಾಡಕ್ಟ್ ಎಲ್ಲ ತೊಗೊಂಡು ತುಂಬ ಗ್ಯಾಸ್ಟ್ರೈಟಿಸ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು.
ಹ್ಞೂ
ಬಟ್ ಈಗೇನು ಆ ಥರ ಸಮಸ್ಯೆ, ಆರಾಮಾಗಿದ್ದೀನಿ ಸರ್. ಬಟ್ ಇನ್ನೂ Weight Loss ಆಗ್ತೈತಲ್ಲ, ನನಗೆ ಹುಷಾರಿಲ್ಲ, ವೈರಲ್ ಫೀವರ್ ಆಗಿದ್ದಾಗ 1 ವೀಕ್ ಸರಿಯಾಗಿ ಫಾಲೋ ಮಾಡಿಲ್ಲ ನಾನು.
ಹ್ಞೂ ಹ್ಞೂ
ಮಾಡಿದ್ರೆ ಇನ್ನೂ ಗುಡ್ ರಿಸಲ್ಟ್ ಬರ್ತಾಯಿತ್ತು ಅನ್ಸುತ್ತೆ ಸರ್.
ಹ್ಞೂ
ಚೆನ್ನಾಗಿದೆ, ಏನೂ ಸಮಸ್ಯೆ ಇಲ್ಲ.
ಸೊ ಹೆಲ್ತು?
ಹೆಲ್ತು ಚೆನ್ನಾಗಿದೆ ಸರ್ ಇವಾಗ. ಮೊದಲಾದ್ರೆ ತುಂಬ ಸುಸ್ತಾಗ್ತಾ ಇತ್ತು, ಒಂಥರ ಆ್ಯಕ್ಟಿವ್ನೆಸ್ಸೇ ಇರಲಿಲ್ಲ ಬಾಡಿಗೆ.
ಹ್ಞೂ
ಇವಾಗ ಒಂಥರ ಚೆನ್ನಾಗಿದೆ,
ಹ್ಞೂ
ಲೇಜಿನೆಸ್ ದೂರ ಆಗಿದೆ, ಚೆನ್ನಾಗಿದೆ ಸರ್ ಇವಾಗ ಹೆಲ್ತ್ ಮಾತ್ರ ತುಂಬ ಚೆನ್ನಾಗಿದೆ.
ಹಾಂ, ಹೌದಾ? ಟೋಟಲ್ 81 ಇದ್ದಿದ್ದಾ ನಿಮ್ಮದು?
ಹಾಂ ಸರ್, 81 ಇತ್ತು, ಈಗ 76 ಆಗಿದೆ.
5 kgs ಇಳಿಸ್ಕೊಂಡಿದ್ದೀರಾ.
ಹಾಂ ಸರ್.
ಸೇಮ್ ನಿಮ್ಮ ಥರನೇ ಒಬ್ರು ಹೇಳಿದರು ಮೊನ್ನೆ.
ಹಾಂ
ಸೊ ನಿಮಗೆ ಫಸ್ಟು ಏನು ಲೇಜಿನೆಸ್ಸು ಮತ್ತು ಸುಸ್ತು ಇದೆಲ್ಲ ಇತ್ತಲ್ವಾ?
ಹಾಂ ಸರ್.
ಏನಾದರೂ ಕೈ ಕಾಲು ನೋವು ಎಲ್ಲ ಇತ್ತಾ?
ಹಾಂ ಸರ್, ಕೈಕಾಲು ನೋವಿತ್ತು ಜಾಸ್ತಿ, ಬ್ಯಾಕ್ ಪೈನ್ ಇತ್ತು, ಒಂಥರ ಆ್ಯಕ್ಟಿವ್ನೆಸ್ ಇರಲಿಲ್ಲ ಸರ್, ಒಂಥರ ಸುಸ್ತಾಗೋದೇನು ಕೆಲಸ ಮಾಡೋದಕ್ಕೂ.
ಹಾಂ, ಬ್ಯಾಕ್ ಪೈನ್. ಹಾಂ ಹಾಂ.
ಈಗ ಚೆನ್ನಾಗಿದೆ ಸರ್. ಮಾರ್ನಿಂಗ್ ಯೋಗ ಕ್ಲಾಸಿಗೆ ಹೋಗ್ತಾ ಇದ್ದೀನಿ, ಇದನ್ನು ಫಾಲೋ ಮಾಡ್ತಾ ಇದ್ದೀನಿ ಸರ್. ಬಾಡಿ ಒಂಥರ ಹ್ಞೂ
ನಾನು ಹೇಳಿದ್ದೆ ಅಲ್ವಾ, ಯೋಗ ಏನು ಬೇಕಾಗಿಲ್ಲ, ಅವ್ರು ಕೊಟ್ಟಿರೋ ವರ್ಕೌಟ್ ಮಾಡಿ ಅಂತ.
ಹಾಂ ಹಾಂ ಅದನ್ನು ಮಾಡ್ತಾ ಇದ್ದೀನಿ.
ಮತ್ತು ಇನ್ನೊಂದು ಬ್ಯಾಕ್ ಪೈನು ಇವಾಗ ಹೆಂಗಿದೆ?
ಹಾಂ,
ಕಂಪ್ಲೀಟಾಗಿ ನಿಲ್ಲಾಗಿದೆಯಾ, ಇಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಇದೆಯಾ?
ಅದೇ ಪರವಾಗಿಲ್ಲ ಸರ್, ಫಸ್ಟ್ ಕಂಪೇರ್ ಮಾಡಿಕೊಂಡ್ರೆ ಇವಾಗ ಚೆನ್ನಾಗಿ ಪರವಾಗಿಲ್ಲ ಸರ್.
ಸೊ ಇನ್ನೂ ಹೋಗಬೇಕು.
ಹಾಂ ಸರ್, ಇನ್ನೂ ನಾನು ಸರಿಯಾಗಿ ಫಾಲೋ ಅಪ್ ಮಾಡಿಲ್ಲ. ಒಂದು ವೀಕ್ ಅದೇ ಹೇಳಿದ್ನಲ್ಲ, ಅವಾಗ ಫಾಲೋ ಮಾಡಿದ್ರೆ ಇನ್ನೂ ಕರೆಕ್ಟಾಗಿ ಇರ್ತಾ ಇತ್ತೇನೋ. ಮಿಸ್ಟೇಕ್ ನನ್ನ ಕಡೆಯಿಂದಲೇ.
ಇವಾಗ ಇಷ್ಟು ಮಾತ್ರ ಮಾಡಿದ್ದೀರಲ್ಲ, ಇನ್ನೂ ಒಂದು ತಿಂಗಳಿದೆ ಅಲ್ವಾ?
ಹಾಂ ಸರ್.
ಇನ್ನೊಂದು ತಿಂಗಳಲ್ಲಿ ಕರೆಕ್ಟಾಗಿ ಮಾಡಿ.
ಹಾಂ ಹಾಂ, ಓಕೆ ಸರ್, ಖಂಡಿತ ಮಾಡ್ತೀನಿ. ಅದಕ್ಕೆ ಸರ್ ಹಾಂ
ಅಂದರೆ ಹುಟ್ಟಿದ ತಕ್ಷಣ ಯಾರೂ ಪರ್ಫೆಕ್ಟಾಗಿರಲ್ಲ,
ಹಾಂ ಸರ್.
ತುಂಬ ಟೈಮ್ ತಗೊಳುತ್ತೆ, ಆಯಿತಾ?
ಹಾಂ ಓಕೆ. ಹಾಂ ಸರ್.
ಒನ್ ಮಂತು ಮಾಡಿರೋದು ಚೆನ್ನಾಗಿ ಮಾಡಿದ್ದೀನಿ ಅಂದ್ಕೊಂಡ್ಬಿಡಿ, ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಮಾಡ್ತೀನಿ ಅಂತ
ಹಾಂ ಸರ್. ಹಾಂ ಸರ್.
ಮಾಡಿ, ಆಯಿತಾ?
ಹಾಂ okay sir, thank you.
So ಇನ್ನೊಂದು ಏನಂದರೆ, ನಿಮ್ಮದು Weight Loss 781ಇಂದ 75ಗೆ ಬಂದಿರೋದಾ, 76ಗೆ ಬಂದಿರೋದಾ?
ಹಾಂ ಸರ್. 76 ಸರ್. ಹಾಂ ಸರ್.
ಅಂದರೆ ಟೋಟಲ್ 5 kgs ಅಲ್ವಾ?
ಹಾಂ ಸರ್.
ಸೊ ನಿಮ್ಮ ನಿಮ್ಮ ಮನೆಯಲ್ಲಿ ಯಾರಾದರೂ ಹೆಂಗೆ ಪಾಸಿಟಿವ್ ರೆಸ್ಪಾನ್ಸ್ ಕೊಡ್ತಾ ಇದ್ದಾರಾ? ಮನೆ ಅಕ್ಕಪಕ್ಕ ಕೊಲೀಗ್ಸ್?
ಹಾಂ ಸರ್, ಎಲ್ಲ ಹೇಳ್ತಾ ಇದ್ದಾರೆ. ಹಾಂ ಸರ್, ಹೇಳ್ತಾ ಇದ್ದಾರೆ.
ಹ್ಞೂ.
ತಮ್ಮ ಎಲ್ಲ ಏನು ಮಾಡ್ತಾ ಇದ್ದೀಯ, ಹಿಂಗೆ ಇದಾಗಿದೆಯಲ್ಲ, Weightloss ಆಗ್ತಾ ಇದೆಯಾ ಅಂತೆಲ್ಲ ಕೇಳ್ತಾ ಇದ್ದಾರೆ ಸರ್.
ಅಂದರೆ ಅವರಿಗೆಲ್ಲ ಹೇಳಿರ್ಲಿಲ್ವಾ ನೀವು?
ಇಲ್ಲ ಸರ್, ಫುಲ್ ಅವರೇ ಐಡೆಂಟಿಫೈ ಮಾಡಲಿ ಅಂತ ಏನು ಹೇಳಕ್ಕೆ ಹೋಗಿರಲಿಲ್ಲ ಸರ್.
ಅಲ್ಲ ಅಲ್ಲ, ತಗೊಳ್ಳೋಕ್ಕೆ ಮುಂಚೆ ಈ ರೀತಿ ತಗೊತಾ ಇದ್ದೀನಪ್ಪ ಅಂತ ಹೇಳಿರ್ಲಿಲ್ವಾ?
ಇಲ್ಲ ಸರ್, ಏನು ಹೇಳಿರಲಿಲ್ಲ.
ಹ್ಞೂ
ಈಗ ಮೊನ್ನೆ ಅವರೇ ಕೇಳಿದ್ರು ಸರ್, ಹೇಳಿದೆ ಅವರಿಗೂ.
ಹ್ಞೂ
ಅವರು ಇಷ್ಟಪಟ್ಟರು. ಹೌದಾ, ಹಂಗಾರೆ ನನಗೂ ಕೊಡು ನಂಬರು, ಕಾಲ್ ಮಾಡ್ತೀನಿ ನಾನು ಅಂತ ಕೇಳ್ತಾ ಇದ್ರು ಸರ್.
ಹ್ಞೂ ಹೌದಾ? ನಿಮ್ಮ ಕೊಲೀಗ್ಸ್, ನೀವು ಕೊಲೀಗ್ಸ್ ಎಲ್ಲ ಇರ್ತಾರಲ್ಲ, ಅವರು ಕೇಳಿರ್ತಾರಲ್ವಾ ನಿಮಗೆ?
ಹಾಂ ಸರ್, ಅದು ಇನ್ನೂ ಜಾಸ್ತಿ ಕಡಿಮೆ ಆಗಬೇಕಲ್ವಾ? 5 kgಗೆ ಅಷ್ಟು ಅಬ್ಸರ್ವೇಷನ್ ಗೊತ್ತಾಗಿರಲ್ಲ, ಬಟ್ ಆಲ್ಮೋಸ್ಟ್ ಎಲ್ಲ ಹೇಳ್ತಾ ಇದ್ದಾರೆ.
ಹಾಂ,
ನಾನು ಫುಲ್ಲು ಲಾಸ್ ಆದಮೇಲೆ ಕೇಳ್ಬೋದೇನೋ ಅಂತ ನನ್ನ ಪ್ರಕಾರ.
5 kgs ಅಂದರೆ ಅಷ್ಟೊಂದು ಈಸಿ ಅಂದ್ಕೊಂಡ್ಬಿಟ್ಟಿದ್ದೀರಾ? Weightloss ಮಾಡ್ಸೋದು 5 kgs?
ಇಲ್ಲ ಸರ್, ಅಷ್ಟು ಈಸಿ ಅಲ್ಲ ಅಂತ ಈಗ ಗೊತ್ತಾಯಿತು ಸರ್.
ಹಾಂ, 5 kgs 6-7 kgs ಒಬ್ಬರೇ ವಿತೌಟ್ ಗೈಡೆನ್ಸ್ ಮಾಡಿದ್ರೆ ಸಾಧ್ಯ ಇಲ್ಲ.
ಹಾಂ ಹೌದು.
ಒಂದು ನಾನು ನೋಡಿದ್ದೀನಿ ನನ್ನ ಕಣ್ಣಿಂದ, ಜಸ್ಟ್ 1-2 kg, 1 kg ಕಡಿಮೆ ಆಗಿರುತ್ತೆ, ಮತ್ತೆ ನಾಳೆ ದಿನ ಮತ್ತೆ ಇನ್ಕ್ರೀಸ್ ಆಗಿಬಿಟ್ಟಿರುತ್ತೆ.
ಹಾಂ ಹಾಂ
ಅಂಥವ್ರನ್ನೆಲ್ಲ ನೋಡಿದ್ದೀನಿ ನಾನು. ಏನು ಗೊತ್ತಾ, ಪ್ರಾಪರ್ ಗೈಡೆನ್ಸ್ ಅನ್ನೋದು ಎಲ್ಲಿವರೆಗೂ ಇರಲ್ವೋ ಅಲ್ಲಿವರೆಗೂ ಇದೆ.
ಹಾಂ ಸರ್, ಗೈಡೆನ್ಸ್ ಇಂಪಾರ್ಟೆಂಟು ತುಂಬ. ವಿತೌಟ್ ಗೈಡೆನ್ಸ್ ಮಾಡೋಕೆ ಹೋದ್ರೆ ಅದು ಒಳ್ಳೆ ರಿಸಲ್ಟ್ ಬರೋಲ್ಲ ಅದು.
ಗೈಡೆನ್ಸು ಇರಬೇಕು, ಜೊತೆಗೆ ಇಂಟ್ರೆಸ್ಟು ಇರಬೇಕು.
ಹಾಂ, ಅದು ಮೇನ್.
ಇಂಟ್ರೆಸ್ಟ್ ಇಲ್ಲ ಅಂದರೆ ಗೈಡೆನ್ಸ್ನ ಇಟ್ಕೊಂಡು ಏನು ಮಾಡ್ತೀರಾ? ಎಲ್ಲದಕ್ಕೂ ಓಕೆ ಓಕೆ ಅಂತಾರೆ, ಮಾಡಲಿಲ್ಲ ಅಂದರೆ.
ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಲಾಗಿದೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ.
ಹಲೋ. ಹಾಂ, ಹಲೋ ಹಲೋ.
ಹಾಂ, ಹಲೋ, ಏನು ಹೋಲ್ಡ್ ಮಾಡಿದ್ದೀರಾ ಕಾಲು?
ಹಾಂ ಸರ್, ಅದು ಸ್ಕೂಲಿಗೆ ಹೋಗ್ತಾ ಇದ್ದೆ, ಅದು ಹೋಲ್ಡ್ ಆಗಿಬಿಟ್ಟಿತ್ತು, ಡೋರ್ ಕ್ಲೋಸ್ ಮಾಡ್ಬೇಕಾದ್ರೆ ಹೇಳಿ ಸರ್.
ಹ್ಞೂ. ಹಾಂ, ಓಕೆ, ಅದೇ ನಾನು ಹೇಳಿದೆ ಅಲ್ವಾ, ವಿತೌಟ್ ಇಂಟ್ರೆಸ್ಟು ಎಷ್ಟು ಗೈಡೆನ್ಸ್ ಇದ್ದರೆ ಏನು ಯೂಸ್ ಇಲ್ಲ.
ಹಾಂ
ಬಟ್ ಇಂಟ್ರೆಸ್ಟ್ ಇದ್ದು ವಿತೌಟ್ ಗೈಡೆನ್ಸ್ ಇಲ್ಲ ಅಂದ್ರೂ ಏನು ಯೂಸ್ ಇಲ್ಲ.
ಹೌದು ಸರ್,
ಎರಡೂ ಇದ್ರೇ.
ಇಂಪಾರ್ಟೆಂಟೆ. ಹಾಂ, ಪ್ರಾಪರ್ ಡೈರೆಕ್ಷನ್ ಇಲ್ಲ ಅಂತಂದರೆ ಏನೂ ಮಾಡೋದಕ್ಕಾಗಲ್ಲ ಅಂತ ಇವಾಗ ಗೊತ್ತಾಯಿತು ನನಗೆ.
ಹ್ಞೂ ಹ್ಞೂ ಸರಿ ಸರಿ, ನಾನು ನಿಮಗೆ ಸೆಂಡ್ ಮಾಡ್ತೀನಿ ಆಯಿತಾ?
ಹಾಂ
ಇವಾಗ ಮೂರನೇ ಡೇಟ್ ಪ್ಲಾನ್ ಸೆಂಡ್ ಮಾಡಬೇಕಾ ನಿಮಗೆ?
ಹಾಂ ಹಾಂ ಸರ್, ಒಂಚೂರು ಸ್ಟ್ರಿಕ್ಟಾಗಿರೋದೇ ಕಳಿಸಿ ಸರ್, ಯಾಕಂದರೆ ಅದರಲ್ಲಿ ಅಷ್ಟು ರಿಸಲ್ಟ್ ಬರಲಿಲ್ವಲ್ಲ, ಇನ್ನೂ ಆಗಬೇಕಾಗಿತ್ತು ನನ್ನ ಪ್ರಕಾರ.
ಇಲ್ಲ, 1 ಮಂತಿಗೆ 5 kgs ಕಡಿಮೆ ಆಗಿದೆ ಅಲ್ವಾ?
ಹಾಂ ಸರ್.
ಸೊ ಅಷ್ಟು ನಿಮ್ಮ ಪ್ರಕಾರ ಅದು.
ಹಾಂ
ಸೊ ಇನ್ನು ನೀವು ವರ್ಕೌಟ್ ಡೈಲಿ 2 ಟೈಮ್ಸ್ ಮಾಡಿ,
ಹಾಂ, ಈವ್ನಿಂಗ್ ಟೈಮು ಮಾಡೋದಾ ಸರ್?
ಈವ್ನಿಂಗ್ ಟೈಮು ಮಾಡಿ ನಾನು ಕಳಿಸಿರೋ ವರ್ಕೌಟ್ನ, ಆಯಿತಾ?
ಹಾಂ, ಓಕೆ. ಹ್ಞೂ, ಓಕೆ ಸರ್. ಹಾಂ ಸರ್.
ಹ್ಞೂ ಸೊ ಒಂದು ನೀವು ಹಂಗೆ ಅನ್ಕೋಬೇಡಿ ಆಯಿತಾ? 5 kg ಕಡಿಮೆ ಆಗಿದೆ ಒಂದು ಮಂತಲ್ಲಿ, ಅದೇನು ಅಷ್ಟೊಂದು ಈಸಿ ಕೆಲಸ ಅಲ್ಲ.
ಹಾಂ, okay sir.
ಹಾಂ, ಓಕೆ ಓಕೆ ರೀ, send ಮಾಡ್ತೀನಿ.
Okay okay sir, bye sir, thank you.
ಹ್ಞೂ, thank you. ಹ್ಞೂ.